ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಪ್ರತಿಯೊಂದು ಜೀವಿಯ, ಪ್ರತಿಯೊಬ್ಬ ಮನುಷ್ಯನ ಜೀವನದ ಅತ್ಯಂತ ಸೂಕ್ಷ್ಮವಾದ ನಿರ್ಧಾರಕ ಘಟ್ಟ ಅಂತಂದರೆ ಅದು ಹದಿಹರೆಯ ಅಂತ ನಾವು ಹೇಳ್ಬಹುದು. ಹತ್ತರಿಂದ ಅದು ಹತ್ತೊಂಬತ್ತು ವರ್ಷದವರೆಗೂ ಅಂತ ಹೇಳ್ತಾರೆ ಹದಿಹರೆಯದ ಪೀರಿಯಡು. ಅದರಲ್ಲಿ ಈ ಹದಿಹರೆಯದಲ್ಲಿ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಕೊನೆಯ ಹಂತದ ಹದಿಹರೆಯ ಅಂತ ಹೇಳ್ತೀವಿ. ಅಂದರೆ ಅದನ್ನು ಏಜ್ ವೈಸ್ ಡಿವೈಡ್ ಮಾಡ್ತೀವಿ. ಯಾವುದೇ ವ್ಯಕ್ತಿ ಅವನು ಉನ್ನತಿಗೆ ಹೋಗೋದೇ ಆಗಲಿ ಅವನತಿಗೆ ಹೋಗೋದೇ ಆಗಲಿ ನಿರ್ಧರಿಸುವಂತಹ ಘಟ್ಟ ಅಂದರೆ ಈ ಹದಿಹರೆಯ ಅಂತಲೇ ಹೇಳ್ಬಹುದು. ಕಾರಣ ಏನಂತಂದರೆ, ಮಗುವಾಗಿದ್ದಾಗ ಬರೀ ತಂದೆ ತಾಯಿಗಳನ್ನು ನೋಡಿ ಬೆಳೆದಂತಹ ಆ ಮಗು ನಂತರ ಹದಿಹರೆಯಕ್ಕೆ ಬಂದಾಗ ಅದು ಇಡೀ ಜಗತ್ತನ್ನೇ ನೋಡುತ್ತೆ. ಅವನಿಗೆ ತಂದೆ ತಾಯಿಗಳಿಗಿಂತ ಸ್ನೇಹಿತರು, ಅವನ ಸುತ್ತಮುತ್ತ ಇರುವಂಥವರು ಅವನಿಗೆ ಅತ್ಯಂತ ಪ್ರಿಯರಾಗ್ತಾರೆ. ಹಾಗಾಗಿ ಇದರ ಜೊತೆಗೆ ದೈಹಿಕವಾಗಿ ಬೇಕಾದಷ್ಟು ಬದಲಾವಣೆಗಳು ಅವನ ಜೀವನದಲ್ಲಿ ನಡೀತಾ ಇರುತ್ತೆ. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅವನು ಒಂದು ಗಂಡು ಅಥವಾ ಹೆಣ್ಣು ಆಗಿ ಪರಿವರ್ತನೆ ಆಗುವಂತಹ ಘಟ್ಟ ಈ ಹದಿಹರೆಯ ಆಗಿರುತ್ತೆ. ನಮ್ಮ ಮೆದುಳಿನಲ್ಲಿ ಒಂದು ಹೈಪೋಥಲಾಮಸ್ ಅಂತ ಒಂದು ಗ್ರಂಥಿ ಇದೆ, ಒಂದು ಭಾಗ. ಅದರಿಂದ G N R H, gonadotropin releasing hormone ಅನ್ನುವ ಒಂದು ಹಾರ್ಮೋನು ಬಿಡುಗಡೆಯಾಗುತ್ತೆ ಈ ಒಂದು ಹದಿಹರೆಯದ ಮಕ್ಕಳಲ್ಲಿ. ಈ ಹಾರ್ಮೋನ್ನ ಕೆಲಸ ಏನಂದರೆ, ಪಿಟ್ಯೂಟರಿ ಗ್ರಂಥಿಯಲ್ಲಿ ಎಫ್ ಎಸ್ ಎಚ್ ಮತ್ತು ಎಲ್ ಎಚ್ ಎನ್ನುವ ಎರಡು ಹಾರ್ಮೋನುಗಳನ್ನು ಬಿಡುಗಡೆ ಮಾಡುವ ಕೆಲಸ ಜಿ ಎನ್ ಆರ್ ಎಚ್. ಅದು ಪಿಟ್ಯೂಟರಿ ಮೇಲೆ ಅದು ಪ್ರಭಾವ ಬೀರುತ್ತೆ. ಆವಾಗ ಪಿಟ್ಯೂಟರಿಯಿಂದ follicular stimulating hormone, luteinizing hormone ಅಂತ ಎರಡು ಹಾರ್ಮೋನುಗಳು ಬಿಡುಗಡೆಯಾಗುತ್ತೆ. ಈ ಹಾರ್ಮೋನುಗಳು ಹುಡುಗ ಮತ್ತು ಹುಡುಗಿಯ ಅವರ ಒಂದು ಜನನೇಂದ್ರಿಯಗಳು, ಅದರಲ್ಲೂ ಮುಖ್ಯವಾಗಿ ಲೈಂಗಿಕತೆಗೆ ಸಂಬಂಧಿಸಿದಂತಹ ಅವರ ಟೆಸ್ಟಿಸ್ ಅಥವಾ ವೃಷಣಗಳಾಗ್ಬೋದು, ಅಂಡಾಶಯ ಆಗಿರ್ಬೋದು, ಇಲ್ಲಿ ಬಿಡುಗಡೆ ಈ ಹಾರ್ಮೋನುಗಳು ಟಾರ್ಗೆಟು ಅದೇನೆ, ಅಲ್ಲಿ ಹೋಗಿ ಅವುಗಳನ್ನು ಸಕ್ರಿಯಗೊಳಿಸೋದ್ರಿಂದ ಹುಡುಗರಲ್ಲಿ ಟೆಸ್ಟೋಸ್ಟಿರಾನ್, ಟೆಸ್ಟಿಸಿಂದ ಟೆಸ್ಟೋಸ್ಟಿರಾನ್ ಹಾರ್ಮೋನುಗಳು ಬಿಡುಗಡೆ ಆಗೋಕ್ಕೆ ಶುರು ಆಗುತ್ತೆ. ಆ್ಯಂಡ್ರೋಜೆನ್ಸ್ಗಳಂತ ನಾವು ಅದನ್ನು ಕರಿತೀವಿ. ಅದೇ ರೀತಿ ಹೆಣ್ಣು ಮಕ್ಕಳಲ್ಲಿ ಎಸ್ಟ್ರೋಜನ್ ಹಾರ್ಮೋನುಗಳು ಬಿಡುಗಡೆಯಾಗಕ್ಕೆ ಆರಂಭ ಆಗುತ್ತೆ. ಈ ಹಾರ್ಮೋನುಗಳು ಯಾವಾಗ ಬಿಡುಗಡೆಯಾಗುತ್ತೆ, ಅವರಲ್ಲಿ ದೈಹಿಕವಾಗಿ ಹಲವಾರು ಬದಲಾವಣೆಗಳಾಗುತ್ತೆ. ಹುಡುಗರಲ್ಲೂ ಸಹ ನಾವು ನೋಡಬಹುದಾದಂಥ ಗಡ್ಡ ಬೆಳೆಯೋದೇ ಆಗಲಿ, ಎತ್ತರವಾಗಿ ಬೆಳೆಯೋದು, ವಾಯ್ಸ್ ಚೇಂಜ್ ಆಗೋಂಥದ್ದು, ಸ್ವಲ್ಪ ಅಗ್ರೆಸಿವ್ ಬಿಹೇವಿಯರು, ಆ ಥರದ ಬದಲಾವಣೆಗಳನ್ನು ನಾವು ನೋಡ್ಬೋದು. ಹೆಣ್ಣು ಮಕ್ಕಳಲ್ಲೂ ಸಹ ನಾವು ಅವರಿಗೆ ಸ್ತನಗಳ ಒಂದು ಬೆಳವಣಿಗೆ ಆಗ್ಬೋದು, ಅವರಲ್ಲಿ ದೇಹದ ಆಕಾರಗಳಲ್ಲಿ ಬದಲಾವಣೆಗಳಾಗುತ್ತೆ. ಹಾಗಾಗಿ ಋತುಚಕ್ರ ಆರಂಭ ಆಗುತ್ತೆ, ಇವರಲ್ಲಿ ವೀರ್ಯದ ಉತ್ಪಾದನೆ ಹುಡುಗರಲ್ಲಿ ಆರಂಭ ಆಗುತ್ತೆ. ಈ ರೀತಿ ಎಲ್ಲ ಬದಲಾವಣೆಗಳು ಉಂಟಾಗೋದನ್ನು ನಾವು ನೋಡ್ತೀವಿ. ಇದರ ಜೊತೆಗೆ ಅವರ ವಿದ್ಯಾಭ್ಯಾಸದ ಬಹಳ ಪ್ರಮುಖವಾದ ಘಟ್ಟ ಅಂತಲೇ ಹೇಳ್ಬೋದು. ಏಕೆಂದರೆ ಟೆಂತ್ ಆಗಿರ್ಬೋದು, ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು, ಅವರ ಜೀವನವನ್ನು ನಿರ್ಧರಿಸುವ ಘಟ್ಟಗಳು. ಏಕೆಂದರೆ ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಾಗ ಅವನು ಸೈನ್ಸ್ ತಗೋಬೇಕು, ಆರ್ಟ್ಸ್ ತಗೋಬೇಕು ಅಂತ ಯೋಚನೆ ಮಾಡ್ತಾನೆ.
ಅವನಿಗೆ ಸೆಕೆಂಡ್ ಪಿ ಯು ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ಬಂದರೆ ಅವನು ಇಂಜಿನಿಯರಿಂಗ್ ಹೋಗಬೇಕು ಅಥವಾ ವೈದ್ಯಕೀಯ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡ್ತಾನೆ. ಅಲ್ಲಿ ಕಮ್ಮಿ ಆದರೆ ಅವನು ಲೈಫ್ ಸೈನ್ಸು ಅಥವಾ ಬೇರೆ ಬೇರೆ ಕೋರ್ಸ್ಗಳಿಗೆ ಹೋಗಬೇಕು. ಅಂದರೆ ಒಬ್ಬ ವ್ಯಕ್ತಿಯ ಒಂದು ಜೀವನದ ನಿರ್ಧಾರಕ ಘಟ್ಟಗಳೇ ಈ ಒಂದು ಹದಿಹರೆಯ ಅಂತಲೇ ಹೇಳ್ಬೋದು. ಹತ್ತೊಂಬತ್ತು ವರ್ಷ, ಹದಿನೆಂಟು ವರ್ಷ ಹದಿಹರೆಯಕ್ಕೆ ಬರುತ್ತೆ. ಹಾಗಾಗಿ ಇದೊಂದು ಅತ್ಯಂತ ಸೂಕ್ಷ್ಮವಾದ ಘಟ್ಟ ಆಗಿದೆ. ಆ ವ್ಯಕ್ತಿಯ ಭವಿಷ್ಯವನ್ನು ನಿರ್ಧಾರ ಮಾಡೋದೇ ಈ ಹದಿಹರೆಯ. ಹಿಂದೇನಾಗಿದೆ, ಈ ಒಂದು ಘಟ್ಟದಲ್ಲಿ ಹದಿಹರೆಯಕ್ಕೆ ಬಂದಂತಹ ಮಕ್ಕಳಲ್ಲಿ ಲೈಂಗಿಕ ಆಸಕ್ತಿ ಜಾಸ್ತಿ ಇರುತ್ತೆ. ಅಂದರೆ ಕುತೂಹಲ ಇರುತ್ತೆ ಅವ್ರಿಗೆ, ಅಂದರೆ ದೇಹದಲ್ಲಿ ಬದಲಾವಣೆಗಳಾಗಿರುತ್ತೆ. ಅದರ ಜೊತೆಗೆ ಈ ಹಾರ್ಮೋನುಗಳ ಬಿಡುಗಡೆನೂ ಆಗ್ತಾ ಇರೋದ್ರಿಂದ ವೀರ್ಯಾಣುಗಳ ಬಿಡುಗಡೆ ಹುಡುಗರಲ್ಲಾಗ್ತಿರುತ್ತೆ, ಅದೇ ರೀತಿ ಅಂಡಾಣುಗಳ ಬಿಡುಗಡೆ ಹುಡುಗಿಯರಲ್ಲಾಗ್ತಿರುತ್ತೆ. ಅದು ಯಾವಾಗ ಫರ್ಟಿಲೈಸ್ ಆಗಲ್ಲ, ಅದನ್ನು ನಾವು ಋತುಚಕ್ರ ಅಂತ ನಾವು ಕರಿತೀವಿ. ಹಾಗಾಗಿ ಈ ಹಾರ್ಮೋನುಗಳಿಂದಾಗಿ ಇದರ ಹೊರತಾಗಿ ಇದು ಒಳಗಡೆ ಇದು ಇಂಟರ್ನಲ್ ಕ್ಲೂಸ್ಗಳು. ಎಕ್ಸ್ಟರ್ನಲ್ ಕ್ಲೂಸ್ಗಳು ಯಾವುದು ಅಂತಂದರೆ ನಾವು ನೋಡೋ ಅಂಥದ್ದು, ಕೇಳೋ ಅಂಥ ವಿಚಾರ, ಸ್ಪರ್ಶ, ಇದೆಲ್ಲ ಎಕ್ಸ್ಟರ್ನಲ್ ಕ್ಲೂಸು. ಇದರಿಂದ ಏನಾಗುತ್ತೆ ಅಂದರೆ ಲೈಂಗಿಕ ಆಸಕ್ತಿ ಹದಿಹರೆಯದ ಮಕ್ಕಳಲ್ಲಿ ಆರಂಭ ಆಗುತ್ತೆ. ಇತ್ತೀಚೆಗೆ ಅದು ಇನ್ನೂ ಪ್ರೀಪೋನ್ ಆಗೋಗಿದೆ. ಕಾರಣ ಏನಂತಂದರೆ ಮೊಬೈಲ್ ಫೋನ್ಗಳ ಬಳಕೆ. ಅವರಿಗೆ ಗೊತ್ತಿಲ್ಲದ ವಿಚಾರಗಳನ್ನು ಮೊಬೈಲ್ ಮುಖಾಂತರ ಅವರು ಗೊತ್ತು ಮಾಡ್ಕೊಂತಾರೆ. ಏಕೆಂದರೆ ಕ್ಯೂರಿಯಾಸಿಟಿ ಬಹಳ. ಎಲ್ಲ ಮನುಷ್ಯ ಅವನು ಯಾರೇ ಆಗಿರ್ಬೋದು, ಯಾವ ದೇಶ, ಯಾವ ಜನಾಂಗ, ಜಾತಿ, ಧರ್ಮ ಯಾವುದೇ ಆಗಿದ್ರೂ ಹದಿಹರೆಯಕ್ಕೆ ಬಂದಂತಹ ಮನುಷ್ಯನಲ್ಲಿ ಈ ಲೈಂಗಿಕ ಆಸಕ್ತಿ, ಕುತೂಹಲ, ಮೊದಲನೇದಾಗಿ ಕುತೂಹಲ, ಅದು ಏನಿರಬಹುದು ಅನ್ನೋ ಕುತೂಹಲ ಮತ್ತು ಆಸಕ್ತಿನೂ ಸಹ ಜಾಸ್ತಿ ಆಗುತ್ತೆ. ನಂತರದ ದಿನದಲ್ಲಿ ಇತ್ತೀಚಿನ ಇಂದಿನ ಒಂದು ಸಮಾಜದಲ್ಲಿ ಏನಾಗ್ತಾ ಇದೆ ಅಂದರೆ ಆಸಕ್ತಿಯ ಜೊತೆಗೆ ಪ್ರಯೋಗಗಳನ್ನು ಸಹ ಬೇಕಾದಷ್ಟು ಅವರಿಗೆ ಅನಿಸಿದ್ದನ್ನು ಪ್ರಯೋಗಗಳನ್ನು ಸಹ ಮಾಡ್ತಾ ಇದ್ದಾರೆ. ಇದರಿಂದ ಅವರ ವಿದ್ಯಾಭ್ಯಾಸಕ್ಕೆ ಹೊಡೆತ ಬೀಳ್ತಾ ಇದೆ. ಇದರ ಜೊತೆಗೆ ಅವರ ಆರೋಗ್ಯದ ಮೇಲೂ ಅದು ಪರಿಣಾಮ ಬೀರ್ತಾ ಇದೆ. ಅವರಿಗೆ ಗೊತ್ತಾಗದಂತೆ ಹಲವಾರು ರೀತಿಯ ಸೋಂಕುಗಳಿಗೆ ಅವರು ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ದೈಹಿಕ ಇದರಿಂದ ಮತ್ತೊಮ್ಮೆ ಅವರಿಗೆ ಕೀಳಿರಿಮೆ ಸಹ ಉಂಟಾಗ್ತಾ ಇದೆ. ಅದು ಮಾನಸಿಕವಾಗಿ ಕೀಳಿರಿಮೆ ಉಂಟಾದಾಗ ಖಿನ್ನತೆ ಬರ್ಬೋದು, ಒತ್ತಡ, ಆತಂಕ. ಇದು ಓವರ್ ಆಲ್ ಏನಾಗ್ತಾ ಇದೆ ಅಂದರೆ ಅವರ ಒಂದು ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಅವರನ್ನು ದಾರಿ ತಪ್ಪಿಸುವಲ್ಲಿ ಎಲ್ಲೋ ಒಂದು ಕಡೆ ಇದು ಹೆಚ್ಚಾಗ್ತಾ ಇದೆ. ಹಾಗಾಗಿ ಈ ಒಂದು ಹದಿಹರೆಯದಲ್ಲಿ ಲೈಂಗಿಕಾಸಕ್ತಿ ಇರುತ್ತೆ ನಿಜ, ಆದರೆ ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು ಅನ್ನೋದು ಬಹಳ ಮುಖ್ಯವಾದದ್ದು. ಇಲ್ಲಿ ಈ ಸಂದರ್ಭದಲ್ಲಿ ಹದಿಹರೆಯ ಅಂದಾಗ ಆಸಕ್ತಿ ಇರುತ್ತೆ, ಅದರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಇರುತ್ತೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ತಮ್ಮ ಜೊತೆಯಲ್ಲಿರುವಂತಹ ಸಹಪಾಠಿಗಳಲ್ಲೇ ಅವರು ಅದನ್ನು ಪ್ರಶ್ನೆ ಮಾಡ್ಕೊಂತಾರೆ. ಈ ಥರ ಇದೇನು, ಇದೇಗಿರುತ್ತೆ ಅನ್ನೋದೆಲ್ಲ ಪ್ರಶ್ನೆ ಮಾಡ್ಕೊಂತಾರೆ ಲೈಂಗಿಕತೆಯ ಬಗ್ಗೆ.
ಅವನಿಗೂ ಇರೋ ಅಂಥ ನಾಲೆಡ್ಜಿ ಇವನಷ್ಟೇ. ಹಾಗಾಗಿ ಅವನಿಗೂ ಏನು ಗೊತ್ತಿರಲ್ಲ, ಎಲ್ಲ ಅರ್ಧಂಬರ್ಧ, ಓ ಈ ಥರ ಇರಬಹುದು ಅಂತ. ಕೊನೆಗೆ ಇಬ್ಬರೂ ಸೇರಿ ಇನ್ನೊಬ್ಬರ ಹತ್ರ ಹೋಗ್ತಾರೆ. ಕೊನೆಗೆಲ್ಲ ಸೇರ್ಕೊಂಡು ತಡಿ ಇದು ಏನಿದೆ ಅಂತ ನೋಡೋಣ ಅಂತೇಳಿ ಕೆಲವೊಂದು ಅದರಲ್ಲಿ ಸೂಕ್ತವಾದ ಪುಸ್ತಕಗಳು ಅಂದರೆ ನಮ್ಮ ಸೈಂಟಿಫಿಕ್ ಆಗಿ ಏನು ಕೊಟ್ಟಿರ್ತಾರೆ ಪಠ್ಯಪುಸ್ತಕದಲ್ಲೇ ಇದೆ, ಅದನ್ನು ಓದೋದೇ ಆಗಲಿ ಮಾಡೋದಿಲ್ಲ. ಸಾಮಾನ್ಯವಾಗಿ ಒಂದು ಶಾರ್ಟ್ ಕಟ್ಟಲ್ಲಿ ಹೋಗ್ತಾರೆ. ಅಂದರೆ ಯಾವುದೋ ಒಂದು ಸೋರ್ಸಿಂದ ಕೆಲವೊಂದು ವಿಚಾರಗಳನ್ನು ತಿಳ್ಕೊಂತಾರೆ, ಇನ್ಯಾವುದನ್ನ ನೋಡಿ ಇದು ಹೀಗೆ ಇರಬಹುದು ಅಂತ ಯೋಚನೆ ಮಾಡ್ತಾರೆ. ಆದರೆ ಇಂದಿನ ಮಕ್ಕಳು ಯಾವ ಒಂದು ಲೈಂಗಿಕ ಶಿಕ್ಷಣವನ್ನು ನಾಲೆಡ್ಜನ್ನ ಪಡೀತಾ ಇದ್ದಾರೆ, ಜ್ಞಾನ, ಅದು ಒಂದು ಅಸಹಜ ಲೈಂಗಿಕ ಜ್ಞಾನ ಅಂತ ಅವರಿಗೆ ಅರ್ಥನೇ ಆಗಲ್ಲ. ಕಾರಣ ಏನಂದರೆ ಇದರ ಬಗ್ಗೆ ತಂದೆ ತಾಯಿಗಳಿಗೆ ಗೊತ್ತಿರೋದಿಲ್ಲ, ಪೋಷಕರಿಗೂ ಗೊತ್ತಿಲ್ಲ, ಅಥವಾ ಅವರ ಅಧ್ಯಾಪಕರುಗಳು ಅವರ ಗುರುಗಳಿಗೂ ಸಹ ಇದರ ಬಗ್ಗೆ ಮಾಹಿತಿ ಇಲ್ಲ. ಈ ಒಂದು ಪಿಯರ್ ಗ್ರೂಪ್ ಏನಿದೆ, ಸ್ನೇಹಿತರ ಗುಂಪು, ಈ ಗುಂಪಿನಲ್ಲೇ ಇದೊಂದು ಜ್ಞಾನ ಚರ್ಚೆ ಆಗುತ್ತೆ. ಅಸಹಜ ಕ್ರಿಯೆಗಳನ್ನು ಸಹಜ ಕ್ರಿಯೆ ಅಂತ ತಿಳಿದುಕೊಂಡು ಅದನ್ನೇ ನಿಜ ಅಂತ ಅನ್ಕೊಂತಾರೆ. ಇದೊಂದು ಭ್ರಮೆ, ಇದು ಮಿಥ್ಯಾ, ಇದು ಸುಳ್ಳು, ಇದಲ್ಲ, ಇದು ಸೈಂಟಿಫಿಕ್ ಅಲ್ಲ, ಇದಲ್ಲ ಅನ್ನೋದು ಆ ಮಕ್ಕಳಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇದೇ ಸಹಜವಾದುದು, ಇದೇ ಲೈಂಗಿಕ ಕ್ರಿಯೆ, ಇದೇ ಲೈಂಗಿಕ ಶಿಕ್ಷಣ ಅಂತ ಅವರು ಅನ್ಕೊಂತಾರೆ. ಹಾಗಾಗಿ ಇಂದು ನಮ್ಮ ಯುವ ಜನತೆ, ಅದು ಸಣ್ಣ ಮಕ್ಕಳು ಬೇಕಾದಷ್ಟು ತೊಂದರೆಗಳಿಗೆ ನಿಲುಕ್ತಾ ಇದ್ದಾರೆ. ಅದರಲ್ಲೂ ಗುಪ್ತಾಂಗ ರೋಗಗಳಾದ ಸಿಫಿಲಿಸ್ ಆಗ್ಬೋದು, ಗೊನೇರಿಯಾ, ಕ್ಲಮೈಡಿಯಾ, ಈಸ್ಟ್ ಇನ್ಫೆಕ್ಷನ್ ಆಗ್ಬೋದು, ಜೆನೈಟಲ್ ವಾರ್ಟ್ಸ್ ಆಗಿರಬಹುದು, ಹರ್ಪಿಸ್ ಆಗಿರ್ಬೋದು, H I V, H T L V, hepatitis, ಈ ಥರದ ಹಲವಾರು ಲೈಂಗಿಕ ರೋಗಗಳಿಗೆ ಮಕ್ಕಳುಗಳು ತುತ್ತಾಗ್ತಾ ಇದ್ದಾರೆ. ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅದರ ಬಗ್ಗೆ ಗೊತ್ತಿಲ್ಲ, ಶುಚಿತ್ವದ ಬಗ್ಗೆ ಅರಿವಿಲ್ಲ, ನಮ್ಮ ಜನನೇಂದ್ರಿಯಗಳ ಕಾರ್ಯ ಕ್ಷಮತೆ ಇದರ ಬಗ್ಗೆ ಅರಿವಿಲ್ಲ. ಹಾಗಾಗಿ ಶುಚಿತ್ವದನ್ನು ಬಗ್ಗೆ ಗೊತ್ತಿಲ್ಲದೆ ಇರೋ ಕಾರಣದಿಂದಾಗಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿರ್ಬೋದು, ಋತುಚಕ್ರದ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಮೆನ್ಸ್ಟ್ರಲ್ ಬ್ಲೀಡಿಂಗು, ಹೈಜೀನ್ ಅದರ ಬಗ್ಗೆ ಅವರಿಗೆ ಹೆಚ್ಚಿನ ಮಾಹಿತಿ ಇಲ್ಲ. ಹಾಗಾಗಿ ಅಲ್ಲೂ ಸಹ ಎಲ್ಲೋ ಒಂದು ಇನ್ಫೆಕ್ಷನ್ನು, ಬಿಳಿ ಸೆರಗು ಹೋಗೋದೇ ಆಗಲಿ, ಈಸ್ಟ್ ಇನ್ಫೆಕ್ಷನ್ನು, ಈ ಥರ ಬೇರೆ ಬೇರೆ ಥರದ ತೊಂದರೆಗಳಿಗೆ ಅವರು ತುತ್ತಾಗ್ತಾ ಇದ್ದಾರೆ. ಕಾರಣ ಒಂದು ಅಸಹಜವಾದದನ್ನು ಸಹಜ ಅಂತ ತಿಳ್ಕೊಂಡಿರೋದು. ಇದರಿಂದ ಬರೀ ಇನ್ಫೆಕ್ಷನ್ಗಳು ಮಾತ್ರ ಅಲ್ಲ, ತಮಗೆ ಗೊತ್ತಿಲ್ಲದೆ ಬೇರೆ ಬೇರೆ ರೀತಿಯ ಲೈಂಗಿಕ ಕ್ರಿಯೆಗಳನ್ನೇ ಸಹಜ ಅಂತ ತಿಳ್ಕೊಂಡಿದ್ದಾರೆ. ಇದರಿಂದ ಬೇಕಾದಷ್ಟು ತೊಂದರೆಗಳು, ಗುದದ್ವಾರಕ್ಕೆ ಸಂಬಂಧಿಸಿದಂತಹ ಸೋಂಕುಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ಗುದದ್ವಾರದ ಅಲ್ಲಿರುವ ಸ್ನಾಯುಗಳು ಅದರ ಒಂದು ಕಾರ್ಯಕ್ಷಮತೆಯನ್ನು ಕಳೆದುಕೊಂಡಿರೋದ್ರಿಂದ ಮುಂದಿನ ದಿನದಲ್ಲಿ ಅವರ ಜೀವನ ನರಕ ಸದೃಶ್ಯ ಆಗುತ್ತೆ ಅನ್ನುವುದು ಆ ಮಕ್ಕಳಿಗೆ ಗೊತ್ತಿಲ್ಲ. ಅದೇ ರೀತಿ ಬಾಯಿಯಲ್ಲಿ ಇನ್ಫೆಕ್ಷನ್ ಆಗಿ ಹುಣ್ಣುಗಳಾಗಿರ್ಬೋದು, ಆ ಒಂದು ಬ್ಯಾಕ್ಟೀರಿಯಾಗಳಾಗ್ಬೋದು, ವೈರಸ್ಗಳಿಂದ ತೊಂದರೆಗಳಾಗ್ತಿದೆ. ಅದೇ ರೀತಿ ವೆಜೈನಲ್ ಇನ್ಫೆಕ್ಷನ್ಗಳಾಗಿರ್ಬೋದು. ಅದರಲ್ಲೂ ಮುಖ್ಯವಾಗಿ ನಾವು ಜೆನೈಟಲ್ ವಾರ್ಟ್ಸ್ ಮತ್ತು ಈ ಸರ್ವಿಕ್ಸ್ ಕ್ಯಾನ್ಸರ್, ಅದಕ್ಕೆ ಮುಖ್ಯ ಕಾರಣ ನಮ್ಮ ದೇಶದಲ್ಲಿ ಇತ್ತೀಚೆಗೆ ಈ ಸರ್ವಿಕ್ಸ್ ಕ್ಯಾನ್ಸರ್ ತುಂಬ ಜಾಸ್ತಿ, ಗರ್ಭಕಂಠದ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಪ್ಯಾಪಿಲೋಮಾ ವೈರಸ್ನ ಇನ್ಫೆಕ್ಷನ್ ಪ್ಯಾಪಿಲೋಮಾ ವೈರಸ್ನ ಇನ್ಫೆಕ್ಷನ್ ಬರ್ತಿರೋವಂಥದ್ದು ಅಶುಚಿತ್ವ ಮತ್ತು ಒಂದು ಅಸಹಜ ಲೈಂಗಿಕ ಕ್ರಿಯೆ, ಅಸುರಕ್ಷಿತ ಲೈಂಗಿಕ ಕ್ರಿಯೆ. ಹಾಗಾಗಿ ಇದರ ಯಾವುದರ ಅರಿವು ಇಲ್ಲದಂತೆ ಇದೆಲ್ಲ ಕಾಯಿಲೆಗಳ ಬಗ್ಗೆ ಈ ಮಕ್ಕಳುಗಳಿಗೆ ಗೊತ್ತಿಲ್ಲ. ಕಾಯಿಲೆ ಹೇಗೆ ಬರುತ್ತೆ, ಕಾಯಿಲೆಯ ಗುಣಲಕ್ಷಣಗಳೇನು, ಕಾಯಿಲೆ ಬಂದಾಗ ಯಾವ ರೀತಿಯ ಔಷಧೋಪಚಾರ ಮಾಡಬೇಕು, ಇದು ಯಾವುದರ ಅರಿವು ಇಲ್ಲದಂಥ ಮಕ್ಕಳು ಯಾರೋ ಒಬ್ಬ ಹೇಳ್ದ, ಏನೋ ಒಂದು ನೋಡಿದ್ವು ಅಂದರೆ ಈಗ ನಮಗೆ ಎಲ್ಲ ಏನು ಕೆಟ್ಟದಿದೆ ಅದೆಲ್ಲ ನಮಗೆ ಸುಲಭವಾಗಿ ದೊರಕುತ್ತೆ. ಅದರಲ್ಲಿ ಯಾವುದೇ ರೀತಿಯ ವಿಜ್ಞಾನ ಇಲ್ಲ, ವಿಜ್ಞಾನದ ತಳಹದಿ ಇಲ್ಲ, ಯಾವುದೇ ರೀತಿಯ ಸೂಕ್ಷ್ಮಗಳಿಲ್ಲ. ಹಾಗಾಗಿ ಅದನ್ನೇ ನಿಜ ಅಂತ ಭಾವಿಸಿ ಈ ಮಕ್ಕಳು ಆ ಒಂದು ಕ್ರಮವನ್ನು ಅನುಸರಿಸುತ್ತಿರೋದ್ರಿಂದ ಅವರ ಆರೋಗ್ಯ ಹಾಳಾಗ್ತಾ ಇದೆ. ಅವರಿಗೆ ಗೊತ್ತಿಲ್ಲದಂತೆ ಅವರು ಹಲವಾರು ವೈರಸ್ಗಳ, ಬ್ಯಾಕ್ಟೀರಿಯಾಗಳ ಅದು ಅದರ ಜೊತೆ ಫಂಗಲ್ ಇನ್ಫೆಕ್ಷನ್ಗಳಿಗೆ ತುತ್ತಾಗ್ತಾ ಇದ್ದಾರೆ. ಇದರ ಇದು ಫಿಸಿಕಲ್ ಆಗಿರೋದ್ರಿಂದ ಇದರ ಹೊರತಾಗಿ ನಂತರದ ಕೀಳಿರಿಮೆ, ಅದು ಈ ಥರ ತಪ್ಪು ಮಾಡಿಬಿಟ್ಟಿದ್ದೀನಿ ಏನು ಮಾಡೋದು ಅನ್ನೋದು ಎಲ್ಲೋ ಒಂದು ಕೀಳಿರಿಮೆ ಇರುತ್ತೆ. ಇದರಿಂದ ಖಿನ್ನತೆ, ಆತಂಕ, ಕಿರಿಕಿರಿ, ಇದರಿಂದಾಗಿ ಏನಾಗ್ತಿದೆ, ಮಾನಸಿಕ ಮತ್ತು ದೈಹಿಕ ಒತ್ತಡ ಜಾಸ್ತಿ ಆದಾಗ ಶೈಕ್ಷಣಿಕವಾಗಿ ಅವರು ಹಿಂದುಳಿತಿರ್ತಾರೆ. ಎಲ್ಲಿ ಅವರು ತಮ್ಮ ಜೀವನವನ್ನು ನಿರ್ಧಾರ ಮಾಡ್ಕೋಬೇಕೋ ಅಂತ ಕಡೆ ಅವರ ಜೀವನದ ಮುಂದಿನ ದಿನಗಳ ನಿರ್ಧಾರ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ದೈಹಿಕ ಮಾನಸಿಕ ಆರೋಗ್ಯ ಅವರ ಶೈಕ್ಷಣಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದರಿಂದ ಈ ಕಾಯಿಲೆಗೆ ಯಾವ ರೀತಿ ಔಷಧಿಗಳನ್ನು ತಗೋಬೇಕು, ಟೆಸ್ಟಿಂಗ್ ಮಾಡಿಸ್ಕೋಬೇಕು, ಎಲ್ಲಿ ಹೋಗಬೇಕು, ಇದರ ಬಗ್ಗೆನೂ ಸಹ ಅವರಿಗೆ ಅರಿವಿಲ್ಲ. ಆಯಿತು, ಏನೋ ಗೊತ್ತಿಲ್ಲ, ಸ್ನೇಹಿತರು ಹೇಳಿದ್ದಾರೆ, ನಾವು ಏನೋ ಒಂದು ಪ್ರಯೋಗ ಮಾಡೋದು, ಆಯ್ತಪ್ಪ ಈಗ ಕಾಯಿಲೆ ಬಂದ್ಬಿಟ್ಟಿದೆ, ತೊಂದರೆ ಆಗ್ತಿದೆ, ಏನೇನೋ ತೊಂದರೆ ಆಗಿದೆ, ಇಚ್ಚಿಂಗ್ ಆಗ್ತಿದೆ, ಯೂರಿನ್ ಮಾಡಬೇಕಾದ್ರೆ ತುಂಬ ನೋವಾಗುತ್ತೆ, ಜೆನೈಟಲ್ ರೀಜನ್ ಜನನೇಂದ್ರಿಯಗಳ ಸುತ್ತ ಗುಳ್ಳೆಗಳಾಗಿದೆ, ಕೀವು ಬರ್ತಾ ಇದೆ, ಅದಕ್ಕೆ ತೊಂದರೆ ಆಗ್ತಾ ಇದೆ, ನಮಗೇನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಬಾಯಿಯ ಸುತ್ತ ಎಲ್ಲ ಗುಳ್ಳೆಗಳು, ಕೀವು, ಚರ್ಮದಲ್ಲಿ ಗುಳ್ಳೆಗಳಾಗಿದೆ, ಕೆಂಪು ಗುಳ್ಳೆಗಳಾಗಿದೆ, ಅಥವಾ ಗುಡ್ ಅದರಿಂದ ಕೀವು ಬರ್ತಾ ಇದೆ, ಏನು ಮಾಡೋದು, ಎಲ್ಲೋಗೋದು, ವೈದ್ಯರ ಹತ್ರ ಹೋಗಬೇಕು. ಆದರೆ ಈ ಮಕ್ಕಳುಗಳೇನು ಮಾಡ್ತಾರೆ, ವೈದ್ಯರ ಬಳಿ ಹೋಗದೆ ತಾ ಯಾವುದೋ ಒಂದು ಆಯುರ್ವೇದಿಕ್ ಮದ್ದೇ ಆಗಿರ್ಬೋದು, ಬೇರೆ ಬೇರೆ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಅದನ್ನು ಸೋಪಾಕಿ ಚೆನ್ನಾಗಿ ತೊಳೀರಿ, ಅದರಿಂದ ಹೋಗುತ್ತೆ ಅಂತಾರೆ, ಹೋಗೋದಿಲ್ಲ. ಯಾವುದೋ ಒಂದು ಔಷಧಿ ಮಾಡಿ ಅಂತಾರೆ. ಅಂದರೆ ತಮಗೆ ಗೊತ್ತಿರುವ ಎಲ್ಲ ಒಂದು ಔಷಧಗಳನ್ನು, ಉಪಚಾರಗಳನ್ನು ಮಾಡಿದ್ರೂ ಸಹ ಇದು ಹೋಗ್ತಾ ಇಲ್ಲ. ಕಾರಣ ಏನಂತಂದರೆ ಇವು ಜನನೇಂದ್ರಿಯಕ್ಕೆ ಸಂಬಂಧಿಸಿದಂತಹ ರೋಗಗಳು. ಇದು ಆ್ಯಂಟಿಬಯೋಟಿಕ್ಸ್ಗಳ ಮುಖಾಂತರ, ಫಂಗಿಸೈಡ್ಗಳ ಮುಖಾಂತರ ಇದನ್ನು ನಾವು ಹೋಗಿಸ್ಬೇಕು. ಹಾಗಾಗಿ ತಜ್ಞ ವೈದ್ಯರ ಒಂದು ಸಲಹೆ ಈ ಬೇಕೇ ಬೇಕು. ಯಾಕೆಂದರೆ ಎಷ್ಟು ಡೋಸ್ ತಗೋಬೇಕು, ಯಾವ ರೀತಿ ತಗೋಬೇಕು ಅನ್ನುವುದನ್ನು ವೈದ್ಯರೇ ನಿರ್ಧಾರ ಮಾಡೋದ್ರಿಂದ ಮಕ್ಕಳುಗಳು ಅಲ್ಲಿ ಹೋಗಿ ಹದಿಹರೆಯ ಅಂತಂದರೆ ಆ ಮಕ್ಕಳಿಗೆ ವೈದ್ಯರ ಬಳಿ ಹೋಗಿ ಹಿಂಗಾಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ಮುಜುಗರ ಆಗ್ತಾ ಇರುತ್ತೆ. ಹಾಗಾಗಿ ಇದು ಹೇಳಕ್ಕೂ ಆಗೋದಿಲ್ಲ, ಅನುಭವಿಸೋಕ್ಕೂ ಆಗೋದಿಲ್ಲ ಅಂತಹ ಒಂದು ಪರಿಸ್ಥಿತಿಯನ್ನು ಮಕ್ಕಳುಗಳು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ಸೂಕ್ತ ಸಮಯದಲ್ಲಿ ಲೈಂಗಿಕ ಶಿಕ್ಷಣದ ಅಗತ್ಯ. ಜನನೇಂದ್ರಿಯಗಳು ಅವುಗಳು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಅವುಗಳಿಗೆ ಯಾವ್ಯಾವ ಕಾಯಿಲೆಗಳು ಬರುತ್ತೆ, ಕಾಯಿಲೆಯ ಗುಣಲಕ್ಷಣಗಳೇನು, ಕಾಯಿಲೆ ಬಂದಾಗ ನಾವು ಏನು ಮಾಡಬೇಕು, ವೈದ್ಯರ ಹತ್ರ ಹೋಗಿ ಯಾವ ರೀತಿಯ ಔಷಧೋಪಚಾರಗಳನ್ನು ಪಡೀಬೇಕು, ಅದು ಬರದಿದ್ದ ಹಾಗೆ ಮುನ್ನೆಚ್ಚರಿಕೆಯ ಕ್ರಮಗಳು ಯಾವುವು, ಅದು ಬಂದರೆ ಯಾವ ರೀತಿಯ ತೊಂದರೆ ಮುಂದಿನ ದಿನದಲ್ಲಿ ಅದು ಪುರುಷರಲ್ಲಿ ಅವರು ಆ ಯುವಕರು ಯುವಕರಾದಾಗ ಈ ಹದಿಹರೆಯದ ಮಕ್ಕಳು ಅವರಲ್ಲಿ ಬಂಜೆತನವನ್ನು ಉಂಟು ಮಾಡ್ಬೋದು. ಅದೇ ರೀತಿ ಹೆಣ್ಣು ಮಕ್ಕಳಲ್ಲಿ ಗರ್ಭಕಂಠದಲ್ಲೇ ಏನೋ ಒಂದು ಅದಕ್ಕೆ ಡ್ಯಾಮೇಜ್ ಆಗಿ ಮುಂದಿನ ದಿನದಲ್ಲಿ ಮಕ್ಕಳಾಗದೇ ಇರುವಂತಹ ಪರಿಸ್ಥಿತಿನೂ ಬರಬಹುದು. ಆ ರೀತಿ ಬೇಕಾದಷ್ಟು ತೊಂದರೆಗಳು ಎಲ್ಲ ಆಗೋದ್ರಿಂದ ಇದರ ಬಗ್ಗೆ ಸಂಪೂರ್ಣವಾಗಿ ಮಕ್ಕಳಿಗೆ ಒಂದು ಅರಿವನ್ನು ನೀಡಲೇಬೇಕಾದಂತಹ ಒಂದು ಅಗತ್ಯತೆ ಇದೆ, ಅನಿವಾರ್ಯತೆ ಇದೆ. ಹಾಗಾಗಿ ಈ ಒಂದು ಲೈಂಗಿಕ ಶಿಕ್ಷಣ ನೀಡೋದರ ಮುಖಾಂತರ ಅಸಹಜ ಲೈಂಗಿಕ ಕ್ರಿಯೆಗಳನ್ನು ನಾವು ತಡೆಗಟ್ಬೋದು. ಅದರಿಂದ ಉಂಟಾಗುವ ಪರಿಣಾಮದ ಬಗ್ಗೆ ಮಕ್ಕಳಿಗೂ ಗೊತ್ತಿಲ್ಲ, ತಂದೆ ತಾಯಿಗಳಿಗೂ ಗೊತ್ತಿಲ್ಲ. ಸಂಪೂರ್ಣವಾಗಿ ಅವರು ಅವರ ಒಂದು ದೈಹಿಕವಾಗಿ ಕುಗ್ಗೋಗ್ಬಿಡ್ತಾರೆ, ಅವರು ಬಹಳ ವೀಕ್ ಆಗೋಗ್ತಾರೆ. ಜನನೇಂದ್ರಿಯಗಳ ಸುತ್ತ ಎಲ್ಲ ಬೇಕಾದಷ್ಟು ಆ ಕಾಯಿಲೆ ಹರಡಿರುತ್ತೆ. ಅಲ್ಲಿಂದ ಅದು ಮೂತ್ರಕೋಶಕ್ಕೆ ಹೋಗ್ಬೋದು, ಮೂತ್ರಪಿಂಡಕ್ಕೆ ಹೋಗ್ಬೋದು, ಮೆದುಳು, ಹೃದಯ, ಶ್ವಾಸಕೋಶಕ್ಕೂ ಈ ಒಂದು ಸೂಕ್ಷ್ಮಾಣುಗಳು ಬ್ಯಾಕ್ಟೀರಿಯಾ ಆಗ್ಬೋದು, ವೈರಸ್ಗಳಾಗ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದರಲ್ಲಿ ಬಹಳ ಜಾಸ್ತಿ. ಇದು ಹೋಗಿ ಬೇರೆ ಬೇರೆ ಅಂಗಗಳಲ್ಲಿ ವೈಫಲ್ಯತೆಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ರಕ್ತದ ಮುಖಾಂತರ ಬೇರೆ ಕಡೆನೂ ಹೋಗುತ್ತೆ ಈ ಒಂದು ಬ್ಯಾಕ್ಟೀರಿಯಾಗಳು. ಹಾಗಾಗಿ ಈ ಸಿಫಿಲಿಸ್ ಆಗ್ಬೋದು, ಗೊನೇರಿಯಾ ಆಗ್ಬೋದು, ಇಂತಹ ಕಾಯಿಲೆಗಳಿಂದ ಮುಕ್ತಿ ಪಡಿಬೇಕಾದ್ರೆ ಮಕ್ಕಳಿಗೆ ಇದರ ಬಗ್ಗೆ ಅರಿವು ಅತ್ಯಗತ್ಯ. ಇದು ಅತ್ಯಂತ ಸೂಕ್ತವಾದ ಸಮಯ. ಇನ್ನಾದರೂ ನಾವು ಈ ಒಂದು ಲೈಂಗಿಕ ಶಿಕ್ಷಣವನ್ನು ಮಕ್ಕಳಿಗೆ ನೀಡದೇ ಇದ್ದಂಥ ಪಕ್ಷದಲ್ಲಿ ಖಂಡಿತವಾಗ್ಲೂ ಮಕ್ಕಳು ತಮ್ಮ ದೈಹಿಕ ಆರೋಗ್ಯನ ಕಳೆದ್ಕೊಂತಾರೆ, ಮಾನಸಿಕ ಆರೋಗ್ಯನ ಕಳೆದ್ಕೊಂತಾರೆ. ಅದರ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಅವರ ಶೈಕ್ಷಣಿಕ ಪ್ರಗತಿಯನ್ನು ಸಹ ಕುಂಠಿತವಾಗುತ್ತೆ. ಹಾಗಾಗಿ ಇದು ಎಲ್ಲ ಪೋಷಕರಿಗೂ ಹಾಗೂ ಒಂದು ಶೈಕ್ಷಣಿಕವಾಗಿ ಆ ಸಂಸ್ಥೆಗಳನ್ನು ನಡೆಸುತ್ತಿರುವಂತಹ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಎಲ್ಲ ಹಿರಿಯರ ಜವಾಬ್ದಾರಿಯಾಗಿದೆ. ಈ ಹದಿಹರೆಯವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವ ಕ್ರಮವನ್ನು ನಾವು ಮಕ್ಕಳಿಗೆ ತಿಳಿಸ್ಬೇಕಾದದ್ದು ಅತ್ಯಂತ ಮುಖ್ಯವಾದ ಸಂಗತಿ ಮತ್ತು ಈ ಒಂದು ಸಮಾಜದಲ್ಲಿ ಈ ಒಂದು ಸಮಯಕ್ಕೆ ಸೂಕ್ತವಾದದ್ದು ಸಹ ಹೌದು. ನಮಸ್ತೆ.